ನಬಿಯವರು ವಂಚೆ ಹೇಳಿದ್ದಾರೆ, ಇದು ಸಯ್ಯಿದುಲ್ ಇಸ್ತಿಗ್ಫಾರ್. ನಂಬಿಕೆಯಿಂದ ಓದಿದರೆ ಮರಣ ಬಂದರೂ ಜನ್ನತ್ ಅವನದೇ.
ಈ ದುವಾವನ್ನು ರಾತ್ರಿ ಓದಿದವನು ಬೆಳಿಗ್ಗೆ ಮುನ್ನ ಸತ್ತರೂ ನಬಿಯವರು ಮುಚಾ ಹೇಳಿದ್ದಾರೆ, ಅವನು ಜನ್ನತ್ತಿನವನು.
ಯಾ ಅಲ್ಲಾಹ್, ನಾವು ತಪ್ಪು ಮಾಡಿದ್ದೇವೆ, ಆದರೆ ನಿನ್ನ ದಯೆ ನಮ್ಮ ಪಾಪಕ್ಕಿಂತ ದೊಡ್ಡದು.
ನಬಿಯವರು ಅಂಚ ಹೇಳಿದ್ದಾರೆ, ಇದು ಸಯ್ಯಿದುಲ್ ಇಸ್ತಿಗ್ಫಾರ್. ಹೃದಯದಿಂದ ಓದಿದರೆ ಮರಣ ಬಂದರೂ ಅಲ್ಲಾಹ್ ಜನ್ನತ್ ನೀಡುತ್ತಾನೆ.
ಅಸ್ಸಲಾಮು ಅಲೈಕುಂ. ನಾವು ಪ್ರತಿದಿನ ಎದ್ದೇಳ್ತೀವಿ, ಕೆಲ್ಸಕ್ಕೆ ಹೋಗ್ತೀವಿ, ನಮ್ಮ ಗುರಿಗಳ ಹಿಂದೆ ಓಡ್ತೀವಿ. ಈ ಓಟದಲ್ಲಿ ಒಂದು ಸತ್ಯ ನಮ್ಮ ಜೊತೆಯಲ್ಲೇ ನೆರಳಿನ ಹಾಗೆ ಸಾಗ್ತಾ ಇರುತ್ತೆ. ಆದ್ರೆ ನಾವದನ್ನು ನೋಡ್ದ ಹಾಗೆ ನಟಿಸ್ತೀವಿ. ಅದು ಮರಣ. ಯಾವ ಕ್ಷಣದಲ್ಲಿ ನಮ್ಮ ಉಸಿರು ನಿಲ್ಲುತ್ತೋ, ನಮ್ಮ ಕಥೆ ಮುಗಿಯುತ್ತೋ ಯಾರಿಗೂ ಗೊತ್ತಿಲ್ಲ. ಆ ಅಂತಿಮ ಕ್ಷಣ ಬಂದಾಗ ನಮ್ಮ ಜೊತೆ ಏನಿರಬೇಕು? ನಮ್ಮ ಸಂಪತ್ತ, ನಮ್ಮ ಸ್ಥಾನಮಾನವ? ಖಂಡಿತ ಇಲ್ಲ. ಈಮಾನ್, ತೌಬಾ ಮತ್ತು ಅಲ್ಲಾಹನ ಕ್ಷಮೆ. ಇಂದಿನ ನಮ್ಮ ಚರ್ಚೆಯ ಮೂಲಗಳು ಇಸ್ಲಾಂನ ಅತ್ಯಂತ ಶಕ್ತಿಶಾಲಿ ಪ್ರಾರ್ಥನೆಗಳಲ್ಲಿ ಒಂದನ್ನು ಪರಿಶೋಧಿಸ್ತವೆ. ಇದನ್ನ ಸ್ವತಃ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಸಯ್ಯಿದುಲ್ ಇಸ್ತಿಗ್ಫಾರ್ ಅಂತ ಕರೆದಿದ್ದಾರೆ. ಅಂದ್ರೆ ಕ್ಷಮೆ ಕೋರುವ ಎಲ್ಲಾ ಪ್ರಾರ್ಥನೆಗಳ ಸರ್ದಾರ ಅಥವಾ ನಾಯಕ.
ಹೌದು, ಆ ಸರ್ದಾರ ಅನ್ನೋ ಪದ ಇಲ್ಲಿ ಬಹಳ ಮುಖ್ಯ. ಇದು ಕೇವಲ ಒಂದು ಪ್ರಾರ್ಥನೆ ಅಲ್ಲ, ಇದು ಪ್ರವಾದಿಯವರಿಂದ ಪ್ರಮಾಣೀಕರಿಸಲ್ಪಟ್ಟ ಒಂದು ಸಂಪೂರ್ಣ ಸಂಭಾಷಣೆ. ಇದರ ಉಲ್ಲೇಖ ಸಹಿ ಅಲ್ ಬುಖಾರಿಯ ಆರು ಸಾವಿರದ ಮುನ್ನೂರ ಆರನೇ ಹದೀಸ್ನಲ್ಲಿ ಸಿಗುತ್ತೆ.
ಓ, ಸಹಿ ಅಲ್ ಬುಹಾರಿಯಲ್ಲೇ?
ಹೌದು. ಇದು ಈ ಪ್ರಾರ್ಥನೆಯ ಮಹತ್ವವನ್ನು ಎತ್ತಿ ತೋರಿಸುತ್ತೆ. ಯಾಕಂದ್ರೆ ಇಮಾಮ್ ಬುಖಾರಿಯವರು ತಮ್ಮ ಸಂಕಲನಕ್ಕೆ ಹದೀಸ್ಗಳನ್ನು ಆಯ್ಕೆ ಮಾಡೋಕೆ ಅಂದ್ರೆ ಅತ್ಯಂತ ಕಠಿಣವಾದ ಮಾನದಂಡಗಳನ್ನು ಬಳಸ್ತಿದ್ರು. ಅಂಥ ಶ್ರೇಷ್ಠ ಗ್ರಂಥದಲ್ಲಿ ಇದಕ್ಕೆ ಸಯ್ಯದುಲ್ ಇಸ್ತಿಗ್ಫಾರ್ ಅಂತ ಸ್ಥಾನ ಸಿಕ್ಕಿದೆ ಅಂದ್ರೆ ಸ್ವತಃ ಪ್ರವಾದಿಯವರು ಇದಕ್ಕೆ ಎಷ್ಟು ಪ್ರಾಮುಖ್ಯತೆ ನೀಡ್ತಿದ್ರು ಅಂತ ನಾವು ಊಹಿಸಬಹುದು. ಇದು ಕೇವಲ ಪದಗಳ ಪಠಣ ಅಲ್ಲ, ಇದು ದಾಸನು ತನ್ನ ಸೃಷ್ಟಿಕರ್ತನ ಮುಂದೆ ತನ್ನ ಹೃದಯವನ್ನು ತೆರೆದಿಡುವ ಒಂದು ವಿಧಾನ.
ಸರಿ, ಹಾಗಾದ್ರೆ ಬನ್ನಿ ಈ ಸಂಭಾಷಣೆಯ ಆಳಕ್ಕೆ ಇಳಿಯೋಣ. ಇದರ ಒಂದೊಂದು ಪದವನ್ನು ಬಿಡಿಸಿ ನೋಡೋಣ. ಪ್ರಾರ್ಥನೆ ಶುರುವಾಗೋದೇ ಅಲ್ಲಾಹುಮ್ಮ ಅಂತ ರಬ್ಬಿ ಲಾ ಇಲಾಹ ಇಲ್ಲ ಅಂತ. ಅಂದ್ರೆ ಓ ಅಲ್ಲ, ನೀನೇ ನನ್ನ ಪ್ರಭು, ನಿನ್ನ ಹೊರತು ಬೇರೆ ಆರಾಧ್ಯನಿಲ್ಲ. ಸಾಮಾನ್ಯವಾಗಿ ನಾವು ತಪ್ಪು ಮಾಡಿದಾಗ ನೇರವಾಗಿ ಕ್ಷಮೆ ಕೇಳ್ತೀವಿ. ಆದರೆ ಈ ಪ್ರಾರ್ಥನೆ ಮೊದಲು ತೌಹೀದನ್ನು ಘೋಷಿಸುವುದರೊಂದಿಗೆ ಶುರುವಾಗುತ್ತೆ. ಇದರ ಹಿಂದಿನ ತತ್ವವೇನು? ಕ್ಷಮೆಗೂ ತೌಹೀದ್ಗೂ ಇರೋ ಈ ಸಂಬಂಧವನ್ನ ಸ್ವಲ್ಪ ವಿವರಿಸಬಹುದಾ?
ಖಂಡಿತ, ಇದು ಬಹಳ ಅದ್ಭುತವಾದ ಪ್ರಶ್ನೆ. ಇದೇ ಈ ಪ್ರಾರ್ಥನೆಯ ಅಡಿಪಾಯ. ನೋಡಿ, ನಾವು ಯಾರ್ ಹತ್ರ ಕ್ಷಮೆ ಕೇಳ್ತಿದ್ದೀವಿ ಅನ್ನೋದು ಮೊದಲು ಸ್ಪಷ್ಟವಾಗಿರ್ಬೇಕು ಅಲ್ವಾ?
ಹೌದು.
ಇಲ್ಲಿ ದಾಸನು ಮೊದಲು ಘೋಷಿಸ್ತಾನೆ, ಯಾರಬ್, ನನ್ನ ಜೀವನದ ಮಾಲೀಕ ನೀನು, ನನ್ನನ್ನು ಸೃಷ್ಟಿಸಿದವನು ನೀನು, ನನ್ನನ್ನು ಪೋಷಿಸುವವನು ನೀನು ಮತ್ತು ನನ್ನನ್ನು ಕ್ಷಮಿಸುವ ಅಧಿಕಾರ ಇರೋನು ನೀನೆ.
ಈ ಘೋಷಣೆ ನಮ್ಮನ್ನು ಹಣ, ಅಧಿಕಾರ, ಸಮಾಜ ಅಥವಾ ನಮ್ಮದೇ ಭಾವನೆಗಳಂತಹ ಬೇರೆಲ್ಲ ಸುಳ್ಳು ದೇವರುಗಳಿಂದ ಮುಕ್ತಗೊಳಿಸುತ್ತೆ.
ಹ್ಮ್
ನಾವು ಕ್ಷಮೆ ಕೇಳ್ತಿರೋದು ಕೇವಲ ಒಂದು ಶಕ್ತಿಯ ಹತ್ರ ಅಲ್ಲ, ಬದಲಿಗೆ ಸರ್ವಶಕ್ತನಾದ ನಮ್ಮ ಅಸ್ತಿತ್ವದ ಮೂಲ ಕಾರಣನಾದ ಅಲ್ಲಾಹನ ಹತ್ರ. ತೌಹೀದನ್ನು ಒಪ್ಪುಕೊಂಡಾಗ ಮಾತ್ರ ನಮ್ಮ ಪಾಪ ಎಷ್ಟು ಗಂಭೀರ ಮತ್ತು ನಮ್ಮ ಕ್ಷಮೆ ಎಷ್ಟು ಮಹತ್ವದ್ದು ಅನ್ನೋದು ಅರ್ಥವಾಗುತ್ತೆ.
ವಾವ್! ಅಂದ್ರೆ ಕ್ಷಮೆ ಕೇಳೋ ಮೊದಲು ಯಾರತ್ರ ಕೇಳ್ತಿದೀವಿ ಅನ್ನೋ ಅರಿವು ಮತ್ತು ನಂಬಿಕೆ ಬಹಳ ಮುಖ್ಯ. ಈ ಅರಿವಿಂದಲೇ ನಾವು ಮುಂದಿನ ಸಾಲಿಗೆ ಹೋಗ್ತೀವಿ. ಖಲಕ್ತನಿ ವ ಅನ ಅಬ್ದುಕ, ನೀನೇ ನನ್ನನ್ನು ಸೃಷ್ಟಿಸಿದ್ಯಾ, ನಾನು ನಿನ್ನ ದಾಸನು. ಇದು ಕೇಳೋಕೆ ಸರಳವಾದ ಒಪ್ಪಿಗೆ ಅಂತ ಕಾಣಿಸುತ್ತೆ, ಆದರೆ ಇದರ ಹಿಂದೆ ಬಹಳ ಆಳವಾದ ಅರ್ಥವಿದೆ ಅಲ್ವಾ?
ಖಂಡಿತ. ಇದು ಕೇವಲ ನಮ್ಮ ಮೂಲವನ್ನು ಒಪ್ಪುಕೊಳ್ಳೋದು ಅಷ್ಟೇ ಅಲ್ಲ, ಇದು ಇವತ್ತಿನ ಜಗತ್ತಿನ ನಾನೇ ನನ್ನ ಜೀವನದ ಮಾಲೀಕ, ನನ್ನ ಯಶಸ್ಸು ನನ್ನಿಂದಲೇ ಅನ್ನೋ ಅಹಂಕಾರವನ್ನ ಸಂಪೂರ್ಣವಾಗಿ ಕೈಬಿಡೋ ಪ್ರಕ್ರಿಯೆ.
ಹ್ಮ್ ಸರಿ.
ಅನಾ ಅಬ್ದುಕ, ನಾನು ನಿನ್ನ ದಾಸ ಅಂತ ಹೇಳಿದಾಗ ನಾವು ನಮ್ಮ ಯಶಸ್ಸು, ನಮ್ಮ ಬುದ್ಧಿವಂತಿಕೆ, ನಮ್ಮ ಶಕ್ತಿ, ನಮ್ಮ ಅಸ್ತಿತ್ವವೇ ಆ ಸೃಷ್ಟಿಕರ್ತನಿಂದ ಬಂದ ಬಳುವಳಿ ಅಂತ ಒಪ್ಕೋತೀವಿ. ಆಗ ಮಾತ್ರ ನಿಜವಾದ ವಿನಯ ಹುಟ್ಟೋಕೆ ಸಾಧ್ಯ. ಇಲ್ಲಿ ನಾನು ಅನ್ನೋ ಅಹಂ ಕರಗಿ ನಾವು ಅಲ್ಲಾಹ್ನ ಸೃಷ್ಟಿ ಅನ್ನೋ ಭಾವನೆ ಮೂಡುತ್ತೆ.
ಇದು ಶರಣಾಗತಿಯ ಮೊದಲ ಮತ್ತು ಅತ್ಯಂತ ಪ್ರಮುಖ ಹೆಜ್ಜೆ.
ಹೌದು, ಖಂಡಿತ.
ಈ ಶರಣಾಗತಿಯ ಭಾವನೆಯಿಂದಲೇ ಮುಂದಿನ ಸಾಲಿಗೆ ನಾವು ಹೋಗ್ತೀವಿ. ಇದು ನನಗೆ ವೈಯಕ್ತಿಕವಾಗಿ ಬಹಳ ಇಷ್ಟವಾದ ಸಾಲು. ವ ಅನಾ ಅಲ ಅಹದಿಕ ವ ವಅದಿಕ ಮಸ್ತತಅತು. ನನ್ನ ಶಕ್ತ್ಯಾನುಸಾರ ನಿನ್ನ ಒಪ್ಪಂದ ಮತ್ತು ವಾಗ್ದಾನಕ್ಕೆ ನಾನು ಬದ್ಧನಾಗಿದ್ದೇನೆ. ಇಲ್ಲಿ ಮಸ್ತತಾತು ಅಂದ್ರೆ ನನ್ನ ಕೈಲಾದಷ್ಟು ಅನ್ನೋ ಪದ ಇದೆಯಲ್ಲ, ಅದು ಬಹಳ ಭರವಸೆ ನೀಡುತ್ತೆ.
ಹೌದು, ಇದು ಈ ಪ್ರಾರ್ಥನೆಯ ಅತ್ಯಂತ ಸುಂದರ ಮತ್ತು ಕರುಣಾಮಯಿ ಭಾಗಗಳಲ್ಲಿ ಒಂದು. ಯಾಕಂದ್ರೆ ಅಲ್ಲಾಹ್ಗೆ ನಮ್ಮ ದೌರ್ಬಲ್ಯಗಳು ಗೊತ್ತಿವೆ. ನಾವು ಪರ್ಫೆಕ್ಟ್ ಅಲ್ಲ, ನಮ್ಮಿಂದ ತಪ್ಪುಗಳಾಗುತ್ತೆ, ನಾವು ದಾರಿ ತಪ್ತೀವಿ.
ಹ್ಮ್
ಆದರೂ ಇಲ್ಲಿ ದಾಸನು ಪ್ರಾಮಾಣಿಕವಾಗಿ ಹೇಳ್ತಿದ್ದಾನೆ, ಯಾ ಅಲ್ಲಾ, ನಾನು ಪರಿಪೂರ್ಣನಲ್ಲ, ಆದ್ರೆ ನನ್ನ ಕೈಲಾದಷ್ಟು, ನನ್ನ ಶಕ್ತಿ ಇರುವಷ್ಟು ನಿನ್ನ ದಾರಿಯಲ್ಲಿ ನಡೆಯಲು, ನಿನಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ನಾನು ಪ್ರಯತ್ನಿಸ್ತಿದ್ದೀನಿ. ಇದು ಅಲ್ಲಾಹನ ಕರುಣೆಯ ದ್ಯೋತಕ. ಆತನು ನಮ್ಮಿಂದ ಪರಿಪೂರ್ಣತೆಯನ್ನ ಬಯಸಲ್ಲ, ಬದಲಿಗೆ ಪ್ರಾಮಾಣಿಕ ಪ್ರಯತ್ನವನ್ನ ನೋಡ್ತಾನೆ. ಇದು ನಮ್ಮ ಮೇಲೆ ಹೊರಿಸಿದ ಭಾರ ಅಲ್ಲ, ಬದಲಿಗೆ ನಮ್ಮ ಮತ್ತು ಅಲ್ಲಾಹ ನಡುವಿನ ಒಂದು ಪ್ರೀತಿಯ ಒಪ್ಪಂದ.
ಆ ಪ್ರಾಮಾಣಿಕ ಪ್ರಯತ್ನದ ನಂತರ ನಾವು ನಮ್ಮ ತಪ್ಪುಗಳ ಕಡೆಗೆ ಬರ್ತೀವಿ. ಅಔದು ಬಿಕ ಮಿನ್ ಶರ್ರಿ ಮಾ ಸನಅತು. ನಾನು ಮಾಡಿದ ಕೆಟ್ಟ ಕೃತ್ಯಗಳ ಕೆಡುಕಿನಿಂದ ನಿನ್ನಲ್ಲಿ ಆಶ್ರಯ ಕೋರ್ತೇನೆ. ಇಲ್ಲಿ ಕೇವಲ ಪಾಪದ ಕ್ಷಮ ಕೇಳ್ತಿಲ್ಲ, ಬದಲಿಗೆ ಆ ಪಾಪದ ಕೆಡುಕಿನಿಂದ ರಕ್ಷಣೆ ಕೇಳಲಾಗ್ತಿದೆ.
ಇದರ ಅರ್ಥವೇನು?
ಒಂದು ಪಾಪ ಕೇವಲ ಒಂದು ತಪ್ಪಾಗಿ ಉಳಿಯಲ್ಲ. ಅದು ನಮ್ಮ ಜೀವನದ ಮೇಲೆ, ನಮ್ಮ ಹೃದಯದ ಮೇಲೆ, ನಮ್ಮ ಸಂಬಂಧಗಳ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನ ಬೀರುತ್ತೆ. ಉದಾಹರಣೆಗೆ, ಒಂದು ಸುಳ್ಳು ಹೇಳಿದ್ರೆ ಅದನ್ನ ಮುಚ್ಚಿಡೋಕೆ ಇನ್ನೂ ಹತ್ತು ಸುಳ್ಳು ಹೇಳ್ಬೇಕಾಗಬಹುದು.
ಹೌದು.
ಅದು ನಮ್ಮ ಮನಸ್ಸಿನ ಶಾಂತಿಯನ್ನ ಕಸಿದುಕೊಳ್ಳುತ್ತೆ. ಪಾಪವು ನಮ್ಮ ಹೃದಯವನ್ನ ಕಠಿಣಗೊಳಿಸುತ್ತೆ, ನಮ್ಮ ದುವಾಗಳು ಸ್ವೀಕಾರ ಆಗೋದಕ್ಕೆ ಅಡ್ಡಿಯಾಗತ್ತೆ. ಹಾಗಾಗಿ ಇಲ್ಲಿ ನಾವು ಕೇಳ್ತಿರೋದು, ಯಾ ಅಲ್ಲಾ, ನಾನು ಮಾಡಿದ ತಪ್ಪನ್ನು ಕ್ಷಮಿಸು. ಅಷ್ಟೇ ಅಲ್ಲ, ಆ ತಪ್ಪಿನಿಂದ ಉಂಟಾಗಬಹುದಾದ ಎಲ್ಲ ದುಷ್ಪರಿಣಾಮಗಳಿಂದ, ಅದರ ಶಿಕ್ಷೆಯಿಂದ ಮತ್ತು ಅದು ನನ್ನ ಜೀವನದಲ್ಲಿ ತರಬಹುದಾದ ಕಷ್ಟಗಳಿಂದ ನನ್ನನ್ನು ರಕ್ಷಿಸು.
ಇದು ಪಾಪದ ಮೂಲ ಮತ್ತು ಅದರ ಪರಿಣಾಮ ಎರಡರಿಂದಲೂ ರಕ್ಷಣೆ ಕೋರುವ ಒಂದು ಸಮಗ್ರವಾದ ಮನವಿ.
ಎಕ್ಸಾಕ್ಟ್ಲಿ.
ಇದು ನಿಜಕ್ಕೂ ಆಳವಾಗಿದೆ. ಈಗ ಬರೋ ಎರಡು ಸಾಲುಗಳಿದೆಯಲ್ಲ, ಇವು ಒಟ್ಟಿಗೆ ಒಂದು ಅದ್ಭುತವಾದ ಮಾನಸಿಕ ಸ್ಥಿತಿಯನ್ನು ಸೃಷ್ಟಿಸುತ್ತವೆ. ಅಬೂ ಉಲಕ ಬಿ ನಿಯಮತಿ ಕಾಳಲಯ್ಯ, ನನ್ನ ಮೇಲಿರುವ ನಿನ್ನ ಅನುಗ್ರಹಗಳನ್ನು ನಾನು ಒಪ್ಪಿಕೊಳ್ಳುತ್ತೇನೆ, ಮತ್ತು ಅಬೂ ಉಲಕ ಬಿದಂಬಿ, ನನ್ನ ಪಾಪಗಳನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಮೊದಲು ಕೃತಜ್ಞತೆ, ಆಮೇಲೆ ಪಶ್ಚಾತ್ತಾಪ. ಈ ಕಾಂಬಿನೇಷನ್ ಯಾಕೆ ಇಷ್ಟು ಪವರ್ಫುಲ್?
ಇದು ತೌಬಾದ, ಅಂದ್ರೆ ಪಶ್ಚಾತ್ತಾಪದ ಅತ್ಯುನ್ನತ ರೂಪ. ಕ್ಷಮೆ ಕೇಳೋ ಮೊದಲು ದಾಸನು ಅಲ್ಲಾಹನು ತನಗೆ ನೀಡಿದ ಕೊಡುಗೆಗಳನ್ನ ನೆನಪಿಸ್ಕೊಳ್ತಾನೆ. ಉಸಿರಾಡೋಕ್ಕೆ ಗಾಳಿ, ನೋಡೋಕೆ ಕಣ್ಣು, ನಡೆಯೋಕೆ ಕಾಲು, ಇಸ್ಲಾಂನ ಮಾರ್ಗದರ್ಶನ, ಇವೆಲ್ಲವನ್ನು ನೆಂದು ಯಾ ಅಲ್ಲಾ, ನೀನು ನನಗೆ ಇಷ್ಟೆಲ್ಲ ಕೊಟ್ಟಿದೀಯಾ ಅಂತ ಕೃತಜ್ಞತೆಯಿಂದ ಒಪ್ಕೊಳ್ತಾನೆ.
ಹ್ಮ್
ಈ ಕೃತಜ್ಞತೆಯ ಭಾವನೆ ಬಂದ ತಕ್ಷಣ ಮುಂದಿನ ಸಾಲಿನಲ್ಲಿ, ಆದರೆ ನಾನು ಎಂಥ ದ್ರೋಹಿ, ನೀನು ಇಷ್ಟೆಲ್ಲಾ ಅನುಗ್ರಹಗಳನ್ನ ಕೊಟ್ರೂ ನಾನು ನಿನಗೆ ಅವಿಧೇಯನಾಗಿ ಪಾಪ ಮಾಡಿದೆ ಅಂತ ನಾಚಿಕೆಯಿಂದ ತನ್ನ ಪಾಪವನ್ನು ಒಪ್ಕೊಳ್ತಾನೆ.
ಇದು ಕೇಳೋಕೆ ತುಂಬಾ ಭಾವನಾತ್ಮಕವಾಗಿದೆ.
ಹೌದು, ಇದನ್ನ ಒಂದು ಉದಾಹರಣೆ ಮೂಲಕ ಹೇಳ್ಬಹುದು. ಒಬ್ಬ ಮಗು ತನ್ನ ತಾಯಿ ಹತ್ರ ಹೋಗಿ, ಅಮ್ಮ, ನೀನ್ ಕೊಟ್ಟ ಆಟಿಕೆ ಒಡೆದ್ ಹಾಕಿದೆ ಅಂತ ನೇರವಾಗಿ ಹೇಳೋದಕ್ಕಿಂತ, ಅಮ್ಮ, ನೀನ್ ನನ್ಗೆ ಎಷ್ಟು ಪ್ರೀತಿಯಿಂದ ಆಟಿಕೆ ಕೊಟ್ಟಿದ್ದೆ, ಆದ್ರೆ ನನ್ನ ಕೈತಪ್ಪಿನಿಂದ ಅದು ಒಡೆದು ಹೋಯ್ತು, ನನ್ನನ್ನು ಕ್ಷಮಿಸು ಅಂತ ಹೇಳ್ದಾಗ ಆ ತಾಯಿಯ ಹೃದಯ ಕರಗುತ್ತೆ.
ಹೌದು ಹೌದು.
ಹಾಗೆಯೇ ಅಲ್ಲಾಹನಿಗೆ ನಮ್ಮ ಪಾಪಗಳನ್ನ ಮರೆಮಾಚೋದಕ್ಕಿಂತ ಅವನ ಅನುಗ್ರಹಗಳನ್ನ ನೆನೆದು ಮುರಿದು ಹೋಗಿ ನಾವು ಒಪ್ಕೊಳ್ಳೋದು ಹೆಚ್ಚು ಇಷ್ಟ.
ಅದ್ಭುತ ಉದಾಹರಣೆ. ಈ ಸಂಪೂರ್ಣ ಶರಣಾಗತಿಯ ಪಯಣದ ಕೊನೆಯ ಹಂತ ಫಗ್ಫಿರ್ಲಿ ಫೈನ್ನಹು ಲಾ ಯಗ್ಫಿರು ಜುನೂಬ ಇಲ್ಲ ಅಂತ. ನನ್ನನ್ನು ಕ್ಷಮಿಸು, ಯಾಕಂದ್ರೆ ನಿನ್ನ ಹೊರತು ಪಾಪಗಳನ್ನು ಕ್ಷಮಿಸುವವನು ಬೇರೆ ಯಾರೂ ಇಲ್ಲ. ಇದು ಈ ಸಂಭಾಷಣೆಯ ಪರಾಕಾಷ್ಠೆಯಲ್ವಾ?
ಹೌದು, ಇದು ಸಂಪೂರ್ಣ ಶರಣಾಗತಿಯ ಕ್ಷಣ. ಇಲ್ಲಿ ದಾಸನು ತನ್ನೆಲ್ಲ ಭರವಸೆಯನ್ನ ಅಲ್ಲಾಹನ ಮೇಲೆ ಮಾತ್ರ ಇಡ್ತಾನೆ. ಯಾ ಅಲ್ಲಾ, ಈ ಜಗತ್ತಿನ ನ್ಯಾಯಾಲಯ ನನ್ನನ್ನು ನಿರ್ದೋಷಿ ಅಂತ ತೀರ್ಪು ನೀಡಬಹುದು. ನನ್ನ ಸ್ನೇಹಿತರು, ಕುಟುಂಬದವರು ನನ್ನ ತಪ್ಪನ್ನು ಮರೆತು ಬಿಡಬಹುದು. ಆದ್ರೆ ನನ್ನ ಆತ್ಮದ ಮೇಲೆ ಬಿದ್ದಿರೋ ಈ ಪಾಪದ ಕಳೆಯನ್ನ ಸಂಪೂರ್ಣವಾಗಿ ಅಳಿಸಿ ಹಾಕಿ ನನ್ನನ್ನು ಶುದ್ಧಗೊಳಿಸೋ ಶಕ್ತಿ ಇರೋದು ನಿನಗೆ ಮಾತ್ರ.
ಇದು ಬೇರೆಲ್ಲೂ ಆಶ್ರಯ ಇಲ್ಲದೆ ಕೇವಲ ಅಲ್ಲಾಹನ ಕರುಣೆಯ ಬಾಗಿಲನ್ನು ತಟ್ಟು ಕ್ಷಣ.
ಈ ಪ್ರಾಮಾಣಿಕ ಒಪ್ಪಿಗೆ ಮತ್ತು ಸಂಪೂರ್ಣ ಭರವಸೆಯೇ ಈ ಪ್ರಾರ್ಥನೆಯ ಆತ್ಮ.
ಖಂಡಿತವಾಗಿಯೂ.
ಹಾಗಾದ್ರೆ ಇಷ್ಟೊಂದು ಆಳವಾದ ಭಾವನಾತ್ಮಕವಾದ ಈ ಪ್ರಾರ್ಥನೆಗೆ ಪ್ರವಾದಿಗಳು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೀಡಿದ ಭರವಸೆಯೇನು?
ಆ ಭರವಸೆ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಅದನ್ನ ಕೇಳಿದಾಗ ಮೈ ರೋಮಾಂಚನವಾಗುತ್ತೆ. ಪ್ರವಾದಿ ಸಲ್ಲಲ್ಲಾಹೋ ಅಲೈಹಿ ವಸಲ್ಲಂ ಹೇಳಿದ್ರು, ಯಾರು ಬೆಳಿಗ್ಗೆ ಈ ದುವಾವನ್ನು ಪೂರ್ಣ ನಂಬಿಕೆಯಿಂದ ಓದಿ ಅದೇ ದಿನ ಸಂಜೆಯೊಳಗೆ ಮರಣ ಹೊಂದಿದ್ರೆ ಅವನು ಸ್ವರ್ಗದವನು.
ಸುಬ್ಹಾನಲ್ಲಾಹ್.
ಮತ್ತು ಯಾರು ರಾತ್ರಿ ಇದನ್ನು ಪೂರ್ಣ ನಂಬಿಕೆಯಿಂದ ಓದಿ ಬೆಳಿಗ್ಗೆಯೊಳಗೆ ಮರಣ ಹೊಂದಿದ್ರೆ ಅವನು ಕೂಡ ಸ್ವರ್ಗದವನು. ಇದು ಕೇವಲ ಒಂದು ಪ್ರತಿಫಲದ ಮಾತಲ್ಲ, ಇದು ಜನ್ನತ್ತಿನ ಖಾತ್ರಿ, ಒಂದು ಗ್ಯಾರಂಟಿ.
ಜನ್ನತ್ತಿನ ಗ್ಯಾರಂಟಿ. ಇದು ಕೇಳೋಕೆ ಅದ್ಭುತವಾಗಿದೆ, ಆದರೆ ಇಲ್ಲೊಂದು ಪ್ರಶ್ನೆ ಮೂಡುತ್ತೆ. ಕೆಲವರಿಗಿದು ತುಂಬಾ ಸುಲಭ ಅನಿಸ್ಬೋದು. ಕೇವಲ ಒಂದು ಪ್ರಾರ್ಥನೆ ಓದಿದ್ರೆ ಸ್ವರ್ಗದ ಖಾತ್ರಿ ಸಿಗೋದಾದ್ರೆ ಉಳಿದ ಕರ್ಮಗಳಿಗೆ, ಅಂದ್ರೆ ನಮಾಜ್, ಉಪವಾಸ, ದಾನ ಧರ್ಮಗಳಿಗೆ ಬೆಲೆ ಎಲ್ಲಿದೆ?
ಇದು ಬಹಳ ಮುಖ್ಯವಾದ ಮತ್ತು ನ್ಯಾಯಯುತವಾದ ಪ್ರಶ್ನೆ. ಇದರ ಉತ್ತರ ಹದೀಸ್ನಲ್ಲೇ ಅಡಗಿದೆ. ಪ್ರವಾದಿಯವರು ಬಳಸಿದ ಪದ ಮೂಕಿನನ್ ಬಿಹ, ಅಂದ್ರೆ ಅದರ ಮೇಲೆ ಹೃದಯದ ಸಂಪೂರ್ಣ ನಂಬಿಕೆಯಿಂದ.
ಓಕೆ, ಕೇವಲ ಬಾಯಿಂದ ಹೇಳೋದಲ್ಲ.
ಇಲ್ಲ, ಇದು ಕೇವಲ ಬಾಯಿಂದ ಗಿಳಿಪಾಠದಂತೆ ಪದಗಳನ್ನು ಉಚ್ಚರಿಸೋದಲ್ಲ, ಇದೊಂದು ಪರಿವರ್ತನೆಯ ಪ್ರಕ್ರಿಯೆ. ಯಾರು ಈ ಪ್ರಾರ್ಥನೆಯ ಪ್ರತಿಯೊಂದು ಪದದ ಅರ್ಥವನ್ನು ಅರಿತು ತನ್ನ ಪಾಪಗಳಿಗೆ ನಿಜವಾಗಿಯೂ ಪಶ್ಚಾತ್ತಾಪ ಪಟ್ಟು ಅಲ್ಲಾಹನ ಕರುಣೆಯ ಮೇಲೆ ಸಂಪೂರ್ಣ ಭರವಸೆ ಇಟ್ಟು ಹೃದಯ ಕರಗಿ ಇದನ್ನ ಓದ್ತಾರೋ ಅಂತಹ ವ್ಯಕ್ತಿ ನಮಾಜ್ ಬಿಡೋಕೆ ಸಾಧ್ಯನಾ?
ಇಲ್ಲ, ಸಾಧ್ಯವಿಲ್ಲ.
ಅವನು ಸುಳ್ಳು ಹೇಳೋಕೆ, ಮೋಸ ಮಾಡೋಕೆ ಸಾಧ್ಯನಾ? ಇಲ್ಲ. ಯಾಕಂದ್ರೆ ಈ ಪ್ರಾರ್ಥನೆಯನ್ನ ನಿಜವಾಗ್ಲೂ ಅರ್ಥ ಮಾಡ್ಕೊಂಡವನ ಜೀವನವೇ ಬದಲಾಗಿರುತ್ತೆ. ಹಾಗಾಗಿ ಇದು ಸುಲಭದ ದಾರಿಯಲ್ಲ, ಬದಲಿಗೆ ಪರಿವರ್ತನೆಯ ದಾರಿ.
ಹೌದು ಹೌದು.
ಒಂದು ಹನಿ ಕಣ್ಣೀರಿನೊಂದಿಗೆ ಹೇಳುವ ಈ ಪ್ರಾರ್ಥನೆ ಯಾಂತ್ರಿಕವಾಗಿ ಸಾವಿರ ಬಾರಿ ಹೇಳೋದಕ್ಕಿಂತ ಶ್ರೇಷ್ಠ. ಹೃದಯದ ನಂಬಿಕೆ, ಅರ್ಥದ ಅರಿವು ಮತ್ತು ಪಶ್ಚಾತ್ತಾಪದ ಭಾವ ಈ ಮೂರೂ ಸೇರಿದಾಗ ಮಾತ್ರ ಆ ಗ್ಯಾರಂಟಿ ಸಿಗೋದು.
ಸರಿ, ಹಾಗಾದರೆ ಇದನ್ನ ಕೇವಲ ಒಂದು ಅಭ್ಯಾಸವನ್ನಾಗಿ ಮಾಡಿಕೊಳ್ಳದೆ ನಮ್ಮ ಜೀವನದ ಒಂದು ಭಾಗವನ್ನಾಗಿ ಮಾಡಿಕೊಳ್ಳೋದು ಹೇಗೆ? ಅಂದ್ರೆ ಒತ್ತಡ ಹೆಚ್ಚಾದಾಗ ಅಥವಾ ಯಾವುದೋ ಒಂದು ತಪ್ಪು ಮಾಡಿ ಕುತೂಹಲದಿಂದ ಬಳಲುತ್ತಿರುವಾಗ ಈ ಪ್ರಾರ್ಥನೆ ನಮಗೆ ಹೇಗೆ ಮಾನಸಿಕ ಶಕ್ತಿಯನ್ನು ನೀಡಬಲ್ಲದು?
ಇದನ್ನ ನಮ್ಮ ಆತ್ಮದ ವಿಮೆ ಅಥವಾ ಸ್ಪಿರಿಚುವಲ್ ಇನ್ಶೂರೆನ್ಸ್ ಅಂತ ಭಾವಿಸಬಹುದು. ಮೊದಲನೇದಾಗಿ ಈ ದುವಾವನ್ನು ಅದರ ಅರ್ಥದೊಂದಿಗೆ ಕಂಠಪಾಠ ಮಾಡಬೇಕು. ಎರಡನೇದಾಗಿ ಪ್ರತಿದಿನ ಫಜರ್ ನಮಾಜಿನ ನಂತರ ಮತ್ತು ಸಂಜೆ ಮಗ್ರಿಬ್ ಅಥವಾ ಇಶಾ ನಮಾಜಿನ ನಂತರ ಇದನ್ನ ಓದೋದನ್ನ ಒಂದು ಶಿಸ್ತಿನ ಭಾಗವನ್ನಾಗಿ ಮಾಡ್ಕೋಬೇಕು.
ಹ್ಮ್.
ಆದ್ರೆ ಅದ್ಕಿಂತ ಮುಖ್ಯವಾಗಿ ನೀವ್ ಹೇಳ್ದಾಗೆ ಜೀವನದ ಕಷ್ಟದ ಕ್ಷಣಗಳಿಗೆ ಇದನ್ನ ಬಳಸ್ಕೋಬೇಕು. ಯಾವಾಗ್ಲಾದ್ರೂ ಒಂದು ಪಾಪ ನಮ್ಮಿಂದ ಸಂಭವಿಸಿದಾಗ ಶೈತಾನನು ನಮ್ಮ ಕಿವಿಯಲ್ಲಿ ನೀನು ಕೆಟ್ಟವನು, ಅಲ್ಲಾಹ್ ನಿನ್ನನ್ನು ಕ್ಷಮಿಸಲ್ಲ ಅಂತ ನಿರಾಶೆಯ ಬೀಜ ಬಿತ್ತಾನೆ.
ರಾತ್ರಿಯಲ್ಲಿ ಈ ದುಆವನ್ನ ಪಠಿಸುವವರು ಅವನು ಬೆಳಗಿನ ಜಾವದ ಮೊದಲು ಮರಣ ಹೊಂದಿದರು.
ಆ ಕ್ಷಣದಲ್ಲಿ ಈ ಪ್ರಾರ್ಥನೆ ನಮ್ಮ ಅಸ್ತ್ರವಾಗಬೇಕು. ಇದು ನಮ್ಗೆ ನೆನಪಿಸುತ್ತೆ, ಪಾಪ ಎಷ್ಟೇ ದೊಡ್ಡದಿದ್ರೂ ಅಲ್ಲಾಹನ ಕರುಣೆ ಅದಕ್ಕಿಂತ ದೊಡ್ಡದು.
ಪ್ರವಾದಿ ಅಷ್ಟು ಹೇಳಿದರು, ಅವನು ಜನ್ನತ್ನ ಜನರಾಗಿದ್ದಾನೆ. ಪ್ರವಾದಿ ಹೇಳಿದ್ರು, ನಿಜವಾದ ಶ್ರೀಮಂತಿಕೆ ಆಸ್ತಿಯಲ್ಲಿಲ್ಲ, ಆತ್ಮದ ಶ್ರೀಮಂತಿಕೆಯಲ್ಲಿ.
ಹೃದಯ ಭಾರವಾದಾಗ, ಆತಂಕ ಹೆಚ್ಚಾದಾಗ ಈ ದುವಾವನ್ನು ಓದಿದ್ರೆ ನಾವು ನಮ್ಮ
ಓ ವಿಶ್ವಾಸಿಗಳೇ, ಇದರ ಬಗ್ಗೆ ಯೋಚಿಸೋಣ.
ಓ ಅಲ್ಲಾಹ್, ನನ್ನನ್ನು ಕ್ಷಮಿಸು,
ಭಾರವನ್ನ ಅಲ್ಲಾಹನಿಗೆ ಒಪ್ಸಿ ಮನಸ್ಸನ್ನ ಹಗುರ ಮಾಡಿಕೊಳ್ಬಹುದು.
ಇದು ನಮ್ಮನ್ನು ನಿರಾಶೆಯಿಂದ ಭರವಸೆಯ ಕಡೆಗೆ ಕೊಂಡೊಯ್ಯುವ ಒಂದು ದಾರಿದೀಪ.
ನೀನು ಕರುಣಾಮಯಿ.
ಖಂಡಿತ.
ನಾವು ಎಷ್ಟು ದಿನ ಬದುಕ್ತೇವೆ ಎಂದು ನಮಗೆ ತಿಳಿದಿಲ್ಲ. ಆದರೆ ನಮ್ಮ ಅಂತ್ಯವು ಈಮಾನಿನೊಂದಿಗೆ ಇರಬೇಕೆಂಬ ಸಿದ್ಧತೆ ನಮ್ಮ ಕೈಯಲ್ಲಿದೆ.
ಓ ಅಲ್ಲಾಹ್, ನನ್ನನ್ನು ಕ್ಷಮಿಸು, ನೀನು ಕರುಣಾಮಯಿ.
ಸಯ್ಯಿದುಲ್ ಇಸ್ತಿಗ್ಫಾರ್ ಆ ಸಿದ್ಧತೆಯ ಒಂದು ಪ್ರಮುಖ ಭಾಗವಾಗಿದೆ. ಇದು ನಮ್ಮ ಪಾಪಗಳ ಪರಿಹಾರ, ನಮ್ಮ ಹೃದಯದ ಶುದ್ಧೀಕರಣ ಮತ್ತು ನಮ್ಮ ಅಂತ್ಯದ ಭರವಸೆ.
ರಾತ್ರಿಯಲ್ಲಿ ಈ ದುಆವನ್ನ ಪಠಿಸುವವರು ಅವನು ಬೆಳಗಿನ ಜಾವದ ಮೊದಲು ಮರಣ ಹೊಂದಿದರು.
ಖಂಡಿತ.
ಪ್ರವಾದಿ ಅಷ್ಟು ಹೇಳಿದರು, ಅವನು ಜನ್ನತ್ನ ಜನರಾಗಿದ್ದಾನೆ.
ಈ ಚರ್ಚೆಯ ಕೊನೆಯಲ್ಲಿ ಒಂದು ಆಲೋಚನೆಯನ್ನ ನಮ್ಮ ಕೇಳುಗರಿಗಾಗಿ ಬಿಟ್ಟು ಹೋಗ್ಲು ಬಯಸ್ತೇನೆ.
ಪ್ರವಾದಿ ಹೇಳಿದ್ರು, ನಿಜವಾದ ಶ್ರೀಮಂತಿಕೆ ಆಸ್ತಿಯಲ್ಲಿಲ್ಲ, ಆತ್ಮದ ಶ್ರೀಮಂತಿಕೆಯಲ್ಲಿ.
ಈ ಪ್ರಾರ್ಥನೆಯು ಒಂದು ಅದ್ಭುತವಾದ ಕ್ರಮವನ್ನ ನಮಗೆ ಕಲಿಸುತ್ತೆ.
ಓ ವಿಶ್ವಾಸಿಗಳೇ, ಇದರ ಬಗ್ಗೆ ಯೋಚಿಸೋಣ.
ಪಾಪಗಳನ್ನು ಒಪ್ಪಿಕೊಳ್ಳೋ ಮೊದಲು ಅಲ್ಲಾಹನ ಅನುಗ್ರಹಗಳನ್ನು ಒಪ್ಪಿಕೊಳ್ಳೋದು.
ಹ್ಮ್ ಹೌದು.
ಹಾಗಾದ್ರೆ ಮುಂದಿನ ಬಾರಿ ನಾವು ಅಲ್ಲಾಹನ ಬಳಿ ಕ್ಷಮೆ ಕೇಳುವಾಗ ಒಂದು ಪಾಪಕ್ಕಾಗಿ ಪಶ್ಚಾತ್ತಾಪ ಪಡೋ ಮೊದಲು ನಾವು ಸಾಮಾನ್ಯವಾಗಿ ಕಡೆಗಣಿಸುವ ಅಥವಾ ಮರೆತು ಬಿಡುವ ಮೂರು ಅನುಗ್ರಹಗಳಿಗೆ, ಉದಾಹರಣೆಗೆ ಇಂದಿನ ಉಸಿರು, ಕುಡಿಯಲು ಸಿಕ್ಕ ನೀರು ಮತ್ತು ನಮ್ಮ ತಲೆಯ ಮೇಲಿರುವ ಸೂರು, ಇವಿಗಳಿಗೆ ಮೊದಲು ಪ್ರಜ್ಞಾಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸಿದರೆ ನಮ್ಮ ಪಶ್ಚಾತ್ತಾಪದ ಅನುಭವ ಮತ್ತು ಅಲ್ಲಾಹನೊಂದಿಗಿನ ನಮ್ಮ ಸಂಬಂಧ ಹೇಗೆ ಬದಲಾಗಬಹುದು? ಇದನ್ನೊಮ್ಮೆ ಯೋಚಿಸಿ.
ಅಸ್ಸಲಾಮು ಅಲೈಕುಂ. Al Quran in Kannada podcast ಮೂಲಕ Quran ನ ಸಂದೇಶ ನಿಮ್ಮ ಹೃದಯಕ್ಕೆ ತಲುಪಿದ್ದರೆ ಅದು ಅಲ್ಲಾನ ಕೃಪೆ. ಅಲ್ಲಾ Quran ನಲ್ಲಿ ಹೇಳುತ್ತಾನೆ, ನೀವು ಅಲ್ಲಾನ ಮಾರ್ಗದಲ್ಲಿ ಏನು ಖರ್ಚು ಮಾಡಿದರೂ ಅದು ನಿಮ್ಮದೇ ಒಳಿತಿಗಾಗಿ. ಸೂರತುಲ್ ಬಕರಾ ಎರಡ್ನೂರ ಇಪ್ಪತ್ತೇಳು. ಈ Quran ದಾವಾ ಕಾರ್ಯ ಮುಂದುವರೆಯಲು ನಿಮ್ಮಿಂದ ಸಾಧ್ಯವಾದಷ್ಟು ಸಣ್ಣ ಸಹಾಯವೂ ಸಾಕು. ನೀವು ಕೊಡುವ ಪ್ರತಿಯೊಂದು ಸದಕಾವನ್ನು ಅಲ್ಲಾ ಸ್ವೀಕರಿಸಿ ಅದನ್ನು ಸದಕಾ ಜಾರಿಯ ಆಗಿ ಮಾಡಯಿ. ಅಲ್ಲಾ ನಿಮ್ಮ ರಿಸ್ಕ್ನಲ್ಲಿ ಬರಕತ್ ನೀಡಲಿ, ನಿಮ್ಮ ಕುಟುಂಬಕ್ಕೆ ಶಾಂತಿ ನೀಡಲಿ, ಈ ದಾವಾ ಕಾರ್ಯದಲ್ಲಿ ನಿಮ್ಮ ಪಾಲನ್ನು ಬರೆಯಲಿ. ಆಮೀನ್ ಯಾರಬ್ಬಲಾಲಮೀನ್.